ಹಲೋ.
ಹಾ.
ಹೇ, ನಾನು ನಿಂಗೇನೋ ಒಂದು ಹೇಳ್ಬೇಕು, ಹೇಳಾ?
ಹಾ, ಹೇಳು ಸಾಯಿ.
ನನ್ನ ಹೃದಯವನ್ನು ನೀನು ಕದ್ದೆ.
ಓಹೋ.
ರಾತ್ರಿ ಹೊತ್ತು ಬರ್ತಿಲ್ಲ ನನಗೆ ನಿದ್ದೆ.
ಅಚ್ಚಾ.
ನಿನ್ನ ನೋಟಕ್ಕೆ ನಾನು ಬಿದ್ದೆ.
ಹ್ಮ್.
ಏನಿದೆ ಅಂತದ್ದು ನಮ್ಮಿಬ್ಬರ ಮಧ್ಯೆ?
ಹಾ, ಮನೇಲಿ ಮಾಡಿಕ್ಕಿದ್ದೀನಿ, ಬಂದು ತಿನ್ಕೊಂಡೋಗು ಮುದ್ದೆ.
ಹಲೋ.
ಹಾ.
ಹೇ, ನಾನು ನಿಂಗೇನೋ ಒಂದು ಹೇಳ್ಬೇಕು, ಹೇಳಾ?
ಹಾ, ಹೇಳು ಸಾಯಿ.
ನನ್ನ ಹೃದಯವನ್ನು ನೀನು ಕದ್ದೆ.
ಓಹೋ.
ರಾತ್ರಿ ಹೊತ್ತು ಬರ್ತಿಲ್ಲ ನನಗೆ ನಿದ್ದೆ.
ಅಚ್ಚಾ.
ನಿನ್ನ ನೋಟಕ್ಕೆ ನಾನು ಬಿದ್ದೆ.
ಹ್ಮ್.
ಏನಿದೆ ಅಂತದ್ದು ನಮ್ಮಿಬ್ಬರ ಮಧ್ಯೆ?
ಹಾ, ಮನೇಲಿ ಮಾಡಿಕ್ಕಿದ್ದೀನಿ, ಬಂದು ತಿನ್ಕೊಂಡೋಗು ಮುದ್ದೆ.